ಇಡೀ ರಾಷ್ಟ್ರದಲ್ಲಿಯೇ ಶಿರಾ ತಾಲೂಕು ಎಂ ಸಿ ಎಚ್ ಆಸ್ಪತ್ರೆ ಒಂದು ಲಕ್ಷ ಕಾರ್ಯಕ್ರಮದಲ್ಲಿ ತೊಂಬತ್ತಾರು ಅಂಕಗಳನ್ನ ಪಡೆದು ಇಡೀ ಒಂದು ಇಡೀ ನಮ್ಮ ರಾಜ್ಯಕ್ಕೆ ಒಂದು ಹೆಸರುವಾಸಿಯಾಗಿದೆ. ಏನು ಹೇಳ್ತೀರಾ ಸರ್?
ಇದೊಂದು ಲಕ್ಷ್ಯ ಗುಣಮಟ್ಟ ಕಾರ್ಯಕ್ರಮ. ಹೆರಿಗೆ ಹೆರಿಗೆ ಕೋಣೆ ಮತ್ತು ಹೆರಿಗೆ ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಒಂದು ಗುಣಮಟ್ಟದ ಆರೋಗ್ಯ ಸೇವೆಗಳನ್ನ ಕೊಡಬೇಕು. ಅಲ್ಲಿ ಸುಸಜ್ಜಿತವಾಗಿರಬೇಕು. ಎಲ್ಲ ರೀತಿಯಾದಂಥ ಒಂದು ಎಸ್ಟಾಬ್ಲಿಷ್ಡ್ ಸ್ಟ್ಯಾಂಡರ್ಡ್ಸ್ ಆ್ಯಂಡ್ ಪ್ರೋಟೋಕಾಲ್ಸ್ ಏನಿದೆ ಅದರ ಪ್ರಕಾರ ಅಲ್ಲಿ ಈ ಸೌಲಭ್ಯಗಳಿರಬೇಕು, ಮಾನವ ಸಂಪನ್ಮೂಲ ಇರಬೇಕು ಮತ್ತು ಆ ಸ್- ಒಂದು ಪ್ರೋಟೋಕಾಲ್ ಅನುಸಾರ ಚಿಕಿತ್ಸೆ ಕೊಡಬೇಕು. ಮತ್ತು ಉತ್ತಮ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ನಾವು ಚಾಚು ತಪ್ಪದೆ ಅದನ್ನು ನಿರ್ವಹಣೆ ಮಾಡಬೇಕು. ಮತ್ತು ಸ್ವಚ್ಛತೆ, ಘನತ್ಯಾಜ್ಯ ವಿಲೇವಾರಿ, ಬಯೋಮೆಡಿಕಲ್ ವೇಸ್ಟ್ ಅನ್ನು ಡಿಸ್ಪೋಸ್ ಮಾಡೋದು ಇವೆಲ್ಲ, ಮತ್ತು ರೋಗಿಗಳನ್ನು, ಬಂದಂತಹ ಗರ್ಭಿಣಿ ಸ್ತ್ರೀಯರನ್ನು, ಬಾಣಂತಿಯರನ್ನು, ನವಜಾತ ಶಿಶುಗಳನ್ನ ಹೇಗೆ ಆರೈಕೆ ಮಾಡ್ತೀವಿ ಮತ್ತು ಅವ್ರ ಜೊತೆ ಹೇಗೆ ನಾವು ಗೌರವಾನ್ವಿತವಾಗಿ ವರ್ತಿಸ್ತೀವಿ ಅನ್ನೋದ್ರ ಬಗ್ಗೆ ಮೌಲ್ಯಮಾಪನ ಮಾಡಿ, ಅದರಲ್ಲಿ ನಮ್ಮ ಸಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಕಳೆದ ಮ್, ಅಕ್ಟೋಬರ್ ತಿಂಗಳ ಇಪ್ಪತ್ತೇಳನೇ ತಾರೀಕು ನಡೆದಂತಹ ರಾಷ್ಟ್ರೀಯ ಮೌಲ್ಯಮಾಪನದಲ್ಲಿ ಶೇಕಡ ತೊಂಬತ್ತಾರರಷ್ಟು ಅಂಕಗಳು ಬಂದಿದ್ದಾವೆ. ಇದು ಅತ್ಯುತ್ತಮವಾದಂಥ ಒಂದು ಅಂಕಗಳು. ಆ, ನಮ್ಮ ಬ್ಯಾಚ್ನಲ್ಲಿ ನಡೆದಂಥ ಎಲ್ಲ ಮೌಲ್ಯಮಾಪನದಲ್ಲಿ, ನಮ್ಮ ರಾಜ್ಯದಲ್ಲಿ ನಡೆದಂಥ ಮೌಲ್ಯಮಾಪನಗಳಲ್ಲಿ ಬೇರೆ ಎಲ್ಲ ಆಸ್ಪತ್ರೆಗಳಿಗಿಂತ ಅತಿ ಹೆಚ್ಚು ಅಂಕಗಳು ನಮ್ಮ ಆಸ್ಪತ್ರೆಗೆ ಬಂದಿದೆ. ಇದಕ್ಕೋಸ್ಕರ ಶ್ರಮಿಸಿದಂತಹ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವ್ರಿಗೆ ನಾನು ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
ಇಡೀ ರಾಜ್ಯ ರಾಜ್ಯದಲ್ಲಿ ಒಂದು ಕಡೆ ಇದು ನಮ್ಮದು ಗಡಿ ಭಾಗ, ಈ ಕಡೆ ಕರ್ನಾ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಸೇರಿ ಎರಡರಲ್ಲೂ ಕೂಡ ಸಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂದರೆ ಒಂದು ಬಹಳಷ್ಟು ಯಶಸ್ವಿಯಾಗಿ ಚಿಕಿತ್ಸೆ ನೀಡ್ತಾ ಇದೆ ಅನ್ನೋದೊಂದು ಹೆಸರುವಾಸಿ ಆಗ್ತಾ ಇದೆ ಈ ಸದ್ಯದ ಮಟ್ಟಕ್ಕೆ. ಏನು ಹೇಳ್ತೀರಾ ಸರ್?
ಹ್ಮ್. ಖಂಡಿತವಾಗಿಯೂ ನಮ್ಮಲ್ಲಿ ಆ, ಸಿರಾ ಮತ್ತು ಸುತ್ತಮುತ್ತಲ ಒಂದು ನಾಲ್ಕೈದು ತಾಲೂಕುಗಳ ಜನ ಆಂಧ್ರ ಪ್ರದೇಶನ ಒಳಗೊಂಡಂತೆ ಇಲ್ಲಿ ಚಿಕಿತ್ಸೆಗಾಗಿ ಬರ್ತಾ ಇದ್ದಾರೆ. ಅವರಿಗೆ ನಮ್ಮಲ್ಲಿ ಇರೋ ಸೌಲಭ್ಯಗಳ ಒಂದು ವ್ಯಾಪ್ತಿಯೊಳಗೆ ಒಂದು ಉತ್ತಮವಾದಂತಹ ಚಿಕಿತ್ಸೆಯನ್ನು ಮತ್ತು ಈ ಒಂದು ಏನು ಮ್, ಗುಣಮಟ್ಟ ಕಾರ್ಯಕ್ರಮಗಳೇನಿದ್ದಾವೆ, ಈ ಅವುಗಳ ಒಂದು ಎಸ್ಟಾಬ್ಲಿಷ್ಡ್ ಸ್ಟ್ಯಾಂಡರ್ಡ್ಸ್ ಆ್ಯಂಡ್ ಪ್ರೋಟೋಕಾಲ್ಸ್ ಇದೆ, ಆ ಪ್ರೋಟೋಕಾಲ್ ಅನುಸಾರ ನಾವು ಚಿಕಿತ್ಸೆಯನ್ನು ಕೊಡಲಿಕ್ಕೆ ನಮ್ಮ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ದಿಕ್ಕಿನಲ್ಲಿ ಸಾಕಷ್ಟು ಯಶಸ್ಸು ಆಗಿದೆ ಮತ್ತು ಜನಗಳಿಗೂ ಸಹಿತ ಒಂದು ಒಳ್ಳೆಯ ಸೌಲಭ್ಯ ಸಿಗ್ತಾ ಇದೆ ಅಂತ ಹೇಳಿ ನನಗನ್ಸುತ್ತೆ. ಇಲ್ಲಿ ಒಟ್ಟು ನೂರ ಆರು ಹಾಸಿಗೆಗಳ ಸಾಮರ್ಥ್ಯದ ಆಸ್ಪತ್ರೆ, ನೂರು ಬೆಡ್ಡು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಆರು bed S N C U ಕಾರ್ಯನಿರ್ವಹಣೆ ಮಾಡ್ತಿದೆ. ಪ್ರತಿ ತಿಂಗಳು ಸರಾಸರಿ ಮುನ್ನೂರ ಐವತ್ತು ಹೆರಿಗೆಗಳಾಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಒಂದು ಪ್ರತಿ ದಿವಸ ಬೆಡ್ ಹಾಕಿ ಮಿಡ್ ನೈಟ್ ಬೆಡ್ ಆಕ್ಯುಪೆನ್ಸಿ ಪ್ರಮಾಣ ಶೇಕಡ ತೊಂಬತ್ತೈದರಿಂದ ನೂರಲ್ಲಿದೆ. ಅಂದರೆ ಬೆಡ್ಗಳು ಮ್ಯಾಕ್ಸಿಮಮ್ ಎಲ್ಲ ಬೆಡ್ಗಳು ಸಹಿತ ನಮ್ಮ ಆಸ್ಪತ್ರೆಯಲ್ಲಿ ಆಕ್ಯುಪೈ ಆಗಿರುತ್ತೆ. ಆ, ಜೊತೆಗೆ ಒಂದು ಹೊರರೋಗಿಗಳು ಸಹಿತ ಮುನ್ನೂರೈವತ್ತರಿಂದ ನಾಲ್ನೂರು ಜನ ಹೊರರೋಗಿಗಳು ಪ್ರತಿದಿನ ಇಲ್ಲಿ ಬಂದು ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ನಾವು ನೀವು ಹೇಳ್ದಂಗೆ ಆ, ಸಿರಾ ಮತ್ತು ಅಕ್ಕ ಅಕ್ಕಪಕ್ಕದ ತಾಲೂಕುಗಳು ಜೊತೆಗೆ ಪಕ್ಕದ ನೆರೆಯ ಆ, ಆಂಧ್ರ ಪ್ರದೇಶದ ಜನರು ಸಹಿತ ಈ ಒಂದು ಆಸ್ಪತ್ರೆಯ ಸದುಪಯೋಗನ ಪಡ್ಕೊಂಡು ಒಂದು ಉತ್ತಮವಾದಂಥ ಸೇವೆಯನ್ನು ಪಡ್ಕೊಳ್ತಿದ್ದಾರೆ ಅಂತ ಹೇಳಿ ನನಗೆ ಹೇಳಲಿಕ್ಕೆ ಅದು ಸಂತೋಷ ಆಗುತ್ತೆ.